ಕರ್ನಾಟಕದ ಎಲ್ಲ ನನ್ನ ಚಾನಲ್ ವೀಕ್ಷಕರಿಗೂ ನಮಸ್ಕಾರ. ನಿನ್ನೆ ನಡೆದಂತಹ ಎಪಿಸೋಡ್ ನೈನಲ್ಲಿ ಏನೇನೆಲ್ಲ ಬೆಳವಣಿಗೆಗಳಾಯ್ತು, ಏನೇನೆಲ್ಲ ನಡೀತು, ಯಾವ ರೀತಿ ಒಂಟಿ ಮತ್ತೆ ಜಂಟಿ ಅವರು ಕಿತ್ತಾಡಿದ್ರು, ಯಾರ್ದು ಸರಿ ಯಾರ್ದು ತಪ್ಪು, ಕಾವ್ಯ ಅವ್ರು ಯಾಕೆ ಫ್ರೀ ಅಂತ ಅನ್ನಿಸ್ಕೊಂಡ್ರು, ಮತ್ತೆ ನಮ್ಮ ರಕ್ಷಿತಾ ಅವರು ಯಾಕೆ ಕಾರ್ಟೂನ್ ಆದ್ರು, ಮತ್ತೆ ನಮ್ಮ ಆ, ಜಾನ್ವಿ ಅವರು ಯಾಕೆ ಗಾಂಚಲಿ ಅಂತ ಬೈದ್ರು, ಇದನ್ನೆಲ್ಲ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ ನೋಡ್ರಿ. ಕಾರ್ಟೂನ್ ಯಾಕೆ ಕಾರ್ಟೂನ್ ಆಗ್ತಾರೆ? ಅವರು ಕೂಡ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟೇ. ಅವ್ರು ಯಾಕೆ ಕಾರ್ಟೂನ್ ಆಗ್ತಾರೆ? ಅವ್ರ ಸಾಮರ್ಥ್ಯನ ಅವ್ರು ಏನು ಅಂತ ಪ್ರೂವ್ ಮಾಡ್ಕೊಂಡು ಅವ್ರು ಬಿಗ್ ಬಾಸ್ ಒಳಗೆ ಬಂದಿರೋದು. ಅವ್ರು ಹೇಳಿದಾರ ನಾವು ಊಟ ಮಾಡಲ್ಲ, ನೀವು ಮಾಡಕ್ ಬಿಡಿ ಅಂತ. ನಿಮ್ಮ ಒಬ್ಬರ ನಿರ್ಧಾರ ಅದು. ನಿಮ್ಮ ಒಬ್ಬರಿಗೋಸ್ಕರ ಎಲ್ಲರನ್ನೂ ಉಪವಾಸ ಇರಕ್ಕಾಗ ಇಡ್ಸಕ್ಕಾಗಲ್ವಲ್ಲ. ಇವತ್ತು ನಮ್ಮ ಕಾಕ್ರೋಚ್ ಸುಧಿ ಅವರು ಯಾವ ರೀತಿ ಅಸುರಾಧಿಪತಿ ಆಗ್ತಾರೆ, ಯಾವ ರೀತಿ ಎಲ್ರಿಗೂ ಪನಿಷ್ಮೆಂಟ್ಸ್ ಕೊಡ್ತಾರೆ, ಯಾವ ಏನು ಅವ್ರಿಗೆ ಏನಾದ್ರೂ ಮಾಡ್ಬೋದು ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಏನ್ ಮಾಡ್ತಾರೆ ಅಂತ ಕಾದು ನೋಡೋಣ. Until then take care, bye.